Authentic news nineteen में आपका स्वागत है। आइए देखते हैं आज की न्यूज।
ಶುಭರಾತ್ರಿ. ಈಗ ರಾತ್ರಿ ಹನ್ನೊಂದುವರೆ ಆಗ್ತಾ ಇದೆ. ಆದರೂ ಸಹ ನಮ್ಮ ಕಾಲೇಜಿನಲ್ಲಿ ವಿಶ್ವವಿದ್ಯಾಲಯ ಮಟ್ಟದ ಅಂತರ್ college weight lifting, power lifting ಹಾಗೂ ದೇಹದಾರ್ಢ್ಯ ಸ್ಪರ್ಧೆ ಆಯೋಜಿಸಲಾಗಿತ್ತು. ಸರಿಸುಮಾರು ಎರಡುನೂರು ವಿದ್ಯಾರ್ಥಿಗಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ದು, ಸಂಲಗ್ನ ಕಾಲೇಜು, ಕರ್ನಾಟಕ ವಿಶ್ವವಿದ್ಯಾಲಯದ ಸಂಲಗ್ನ ಕಾಲೇಜಿನ ಎರಡುನೂರು ವಿದ್ಯಾರ್ಥಿಗಳು ಆ, ಅತಿ ಉತ್ಸಾಹದಿಂದ ಬೆಳಗ್ಗೆಯಿಂದನೂ ಇಲ್ಲಿಯವರೆಗೂ ಕೂಡ ಅವರು ಭಾಗವಹಿಸಿದ್ದಾರೆ. ಅದಕ್ಕಾಗಿ ಸಂಲಗ್ನ ಕಾಲೇಜ ಪ್ರಾಚಾರ್ಯರಿಗೆ, ಪ್ರಾಂಶುಪಾಲರಿಗೆ ಹಾಗೂ ತಂಡದ ವ್ಯವಸ್ಥಾಪಕರುಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ವಿದ್ಯಾರ್ಥಿಗಳ ಉತ್ಸಾಹ ಕೂಡ, ರಾತ್ರಿ ಹನ್ನೊಂದುವರೆ ಆದ್ರೂ ಕೂಡ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಅವರು ತಾಳ್ಮೆಯಿಂದ ಕುಳಿತುಕೊಂಡು ಮುಂಜಾನೆಯಿಂದ ಸಂಜೆ ಮಟ್ಟ ಇವತ್ತು ಈಗಿನವರೆಗೂ ಸಹ ಅವರು ಭಾಗವಹಿಸಿರುತ್ತಾರೆ. ಅದಕ್ಕಾಗಿ ಕ್ರೀಡಾಪಟುಗಳಿಗೂ ಕೂಡ ನಾನು ಅಭಿನಂದಿಸ್ತೇನೆ ಹಾಗೂ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ಸ್ಪರ್ಧೆ ತರೋದ್ರಲ್ಲಿ ಅತಿ ಮುಖ್ಯವಾಗಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಎ ಎಂ ಹಿಂಡಸಗೇರಿ ಸಾಹೇಬರು ಹಾಗೂ ಅವರ ತಂಡ, ಶಿಕ್ಷಣ ಮಂಡಳಿಯಾದಿಯಾಗಿ, ಕಾರ್ಯಕಾರಿ ಸಮಿತಿಯ ಯ- ಆ, ಸದಸ್ಯರುಗಳಾಗಿ ಹಾಗೂ ಆ, ಕ್ರೀಡಾ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳಾಗಿ, ನಮ್ಮ ಆ, ಮಹಾವಿದ್ಯಾಲಯದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಇದಕ್ಕೆ ಸಹಕಾರವನ್ನು ಕೊಟ್ಟಿರುತ್ತಾರೆ. ಅದಕ್ಕಾಗಿ ನಾನು ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನನ್ನ ವಿದ್ಯಾರ್ಥಿ ಹಾಗೂ ಆ, ಶಿಕ್ಷಕರ ಪರವಾಗಿ ಆಡಳಿತ ಮಂಡಳಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮಲ್ಲಿ ಇರ್ತಕ್ಕಂತಹ, ನಮ್ಮ ಮೇಲೆ ಏನು ಭರವಸೆಯನ್ನು ಇಟ್ಟು ನಮಗೆ ಈ ಕ್ರೀಡೆಯನ್ನು ಆಯೋಜಿಸಲು ನಮಗೆ ಏನು ಜವಾಬ್ದಾರಿ ಕರ್ನಾಟಕ ವಿಶ್ವವಿದ್ಯಾಲಯ ಕೊಟ್ಟಿತ್ತು, ಅದಕ್ಕಾಗಿ ನಾನು ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ಖಾನ್ ಸಾಹೇಬರಿಗೆ ಹಾಗೂ ಕ್ರೀಡಾ ನಿರ್ದೇಶಕರಾಗಿ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಕ್ರೀಡಾ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸ್ಪರ್ಧಾಳುಗಳಿಗೆ ಆ, ನಾನು ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿಯ ಆ, ಒಂದು ಏನು ಸಹಕಾರ ಕೊಟ್ಟಿದೆ, ಅದ್ರ ಬಗ್ಗೆ ನಾನು ಹೇಳಲೇಬೇಕು. ಈ ಕ್ರೀಡೆ ತಗೊಂಡು ಬಂದಾಗ ನಾವು ಸಭೆಯಲ್ಲಿ ಇಟ್ಟಿದ್ದು, ಸಭೆಯಲ್ಲಿ ತುಂಬ ಆ, ಪ್ರೋತ್ಸಾಹದಾಯಕವಾಗಿ ನಮ್ಮ ಆಡಳಿತ ಮಂಡಳಿ, ನಮ್ಮ ಅಧ್ಯಕ್ಷರು, ನಮ್ಮ ನಮ್ಮ ಪದಾಧಿಕಾರಿಗಳು, ಸೆಕ್ರೆಟರಿ ಆಯಿತು, ವೈಸ್ ಪ್ರೆಸಿಡೆಂಟ್ ಆಯಿತು ಹಾಗೂ ಜಂಟಿ ಸ- ಮ್, ಕಾರ್ಯದರ್ಶಿಗಳಾಯಿತು ಅಥವಾ ಖಜಾಂಚಿಗಳಾಯಿತು ಅಥವಾ hospital ಬೋರ್ಡ್ ಸೆಕ್ರೆಟರಿ ಅವರು ಸಹ, hospital ಬೋರ್ಡ್ ಮೆಂಬರ್ಸು ಸಹ, ಎಲ್ಲರೂ ಶಿಕ್ಷಣ ಮಂಡಳಿ ಸದಸ್ಯರು ಹಾಗೂ ಆ, ನಮ್ಮ hospital ಬೋರ್ಡ್ ಆ, ಸದಸ್ಯರುಗಳು ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿ ಏನು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಇದೆ, ಆ ಸದಸ್ಯರು ಕೂಡ ಇದರಲ್ಲಿ ಸಹಕಾರವನ್ನು ಕೊಟ್ಟಿರುತ್ತಾರೆ. ಆ ಎಲ್ಲರ ಏನು ಸಹಕಾರ ನಮಗೆ ಸಿಕ್ಕಿದೆ. ಆ ಸಹಕಾರದಿಂದನೇ ನಾವು ಇವತ್ತಿನ ದಿನ ಈ ಸ್ಪರ್ಧೆಯನ್ನು ಆಯೋಜಿಸಲಿಕ್ಕೆ ಹಾಗೂ ಯಶಸ್ವಿಯಾಗಿ ನಡೆಸಲಿಕ್ಕೆ ಕಾರಣ ಆಗಿದೆ. ಅದಕ್ಕೋಸ್ಕರ ನಾನು ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ ಹಾಗೂ ನನ್ನ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ನನ್ನ ಆಡಳಿತ ಮಂಡಳಿಗೆ, ಆ, ಅಧ್ಯಕ್ಷರ ಯಾದಿಯಾಗಿ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.